ಹಾಯ್, ನಮಸ್ಕಾರ ವೀಕ್ಷಕರೇ. ಇವತ್ತಿನ ವಿಚಾರ ಬಂದು ದಾಸ Darshan. ಹೌದು, ಕನ್ನಡ ಇಂಡಸ್ಟ್ರಿಯ ಚಾಲೆಂಜಿಂಗ್ ಸ್ಟಾರ್ ಹಾಗೂ ಬಾಕ್ಸ್ ಆಫೀಸ್ ಸುಲ್ತಾನ್ D Boss Darshan. ದರ್ಶನ್ಗೆ ಇರುವಂತಹ ಅಭಿಮಾನಿ ಬಳಗ ಬಹುಶಃ ಕನ್ನಡ ಇಂಡಸ್ಟ್ರಿಯಲ್ಲಿ ಬೇರೆ ಯಾವ ನಟರಿಗೂ ಕೂಡ ಇಲ್ಲ ಅಂತ ಹೇಳಲಿಕ್ಕೆ ನಾನು ಪ್ರೌಡಾಗಿ ಫೀಲ್ ಮಾಡ್ತೀನಿ. ಯಾಕಂದ್ರೆ Darshan ಅವರು ತನ್ನ ಸಿನಿಮಾದಲ್ಲಿ ಕನ್ನಡದ ಕಲಾವಿದರಿಗೆ ಮೊದಲ ಆದ್ಯತೆ ಕೊಡುವಂತಹ ವ್ಯಕ್ತಿ. ಅದರ ಜೊತೆಗೆ ಕಷ್ಟ ಅಂತ ಮನೆ ಹತ್ರ ದಿನನಿತ್ಯ ನೂರಾರು ಜನ ಬಂದ್ರು ಅವರೆಲ್ರಿಗೂ ಕೂಡ ಸ್ಪಂದಿಸಿ ಕಳಿಸುವಂತಹ ಮನುಷ್ಯ. ತನ್ನ ಬರ್ತಡೇ ದಿನ ಲಕ್ಷಾಂತರ ಅಭಿಮಾನಿಗಳಿಗೆ ಸ್ವತಃ ತಾನೇ ವಿಶ್ ಮಾಡಿಸ್ಕೊಂಡು ಎಲ್ರಿಗೂ ಕೂಡ ಕೈ ಕೊಡುವಂತಹ ಸಹೃದಯಿ Darshan ಅಂತಾನೆ ಹೇಳ್ಬೋದು. Darshan ಅವರ ಹೆಸರಿನಲ್ಲಿ ಹಲವಾರು ಪೋಸ್ಟ್ಗಳು, ಹಲವಾರು ಚಾನೆಲ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಇದೆ. ಕನ್ನಡ ಇಂಡಸ್ಟ್ರಿಯ ನಟರಲ್ಲಿ ಅತ್ಯಂತ ದೊಡ್ಡ ಅಭಿಮಾನಿ ಬಳಗ, ಅತ್ಯಂತ ದೊಡ್ಡ ಚಾನಲ್ಲು ಹಾಗೂ ಸಿಕ್ಕಾಪಟ್ಟೆ ಚಾನೆಲ್ಗಳನ್ನ ಹೊಂದಿರುವಂತಹ ಏಕೈಕ ನಟ ಅಂದ್ರೆ ಅದು Darshan ಅಂತ ಅನ್ಬೋದು. ಆದ್ರೆ ಈ ದರ್ಶನ್ಗಿರುವಂತಹ ಅಭಿಮಾನಿ ಬಳಗ ಎಲ್ರಿಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ. ಯಾರಾದ್ರೂ ಒಬ್ಬ ನಟನಿಗೆ ಅಥವಾ ಒಂದು ಸೆಲೆಬ್ರಿಟಿಗೆ ದರ್ಶನಿಂದ ಏನನ್ನ ಕದಿಲಿಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿದ್ರೆ ಅವ್ರು ಹೇಳೋ ಒಂದೇ ಒಂದು ಮಾತು ಅವರ ಅಭಿಮಾನಿ ಬಳಗವನ್ನ ಅಂತ ಹೇಳಿ. Darshan ಅವರು ಇದುವರೆಗೂ ಕನ್ನಡಕ್ಕೆ ಕೊಡುವಂತಹ ಮರ್ಯಾದೆ ಆಗಿರ್ಬೋದು, ಕನ್ನಡ ಕಲಾವಿದರಿಗೆ ಕೊಡುವಂತಹ ಗೌರವ ಆಗಿರ್ಬೋದು, ಬೇರೆ ಎಲ್ಲಿ ನೋಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಯಾಕಂತ ಹೇಳಿದ್ರೆ ಕನ್ನಡವನ್ನ ಬೆಳೆಸಲೇಬೇಕು, ಪ್ಯಾನ್ ಇಂಡಿಯಾಗೆ ನಾನು ಹೋಗೋದಿಲ್ಲ, ನಾನು ಅನ್ನ ತಿಂದಿರೋದಿಲ್ಲ, ನಾನು ಇಲ್ಲೇ ದುಡಿತೀನಿ, ನಾನು ಸಾಯೋವರೆಗೂ ಇಲ್ಲೇ ಇರ್ತೀನಿ ಅಂತ ಹೇಳಿ ಧೈರ್ಯವಾಗಿ ಹೇಳುವಂತಹ ಏಕೈಕ ನಟ ನಮ್ಮ Darshan ಅವರು. ಸೊ Darshan ಅವರು ಎಷ್ಟು ಸಿಂಪಲ್ ಅಂತ ಹೇಳಿ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವಂತದ್ದೇ. ಆದ್ರೆ Darshan ಅವರಿಗೆ ತನ್ನ ಅಭಿಮಾನಿಗಳೇ ಎಲ್ಲೋ ಒಂದು ಕಡೆ ಮುಳು ಆಗ್ತಿದ್ದಾರೆ ಅನ್ನೋ ಒಂದು ಅಭಿಪ್ರಾಯ ಬರ್ಲಿಕ್ಕೆ ತುಂಬಾ ದಿನಗಳು ಬೇಕಾಗಿಲ್ಲ ಅಂತ ಹೇಳಿ ನನಗನ್ಸ್ತಿದೆ. ಯಾಕಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಯಶ್ ಅವ್ರನ್ನ ನೋಡ್ಬೋದು, ಪುನೀತ್ ರಾಜ್ಕುಮಾರ್ ಅವ್ರನ್ನ ನೋಡ್ಬೋದು, ಇನ್ನುಳಿದಂತಹ ಬೇರೆ ನಟರನ್ನ ನೋಡ್ಬೋದು. ಅವರು ಹಲವಾರು ವೇದಿಕೆಗಳಲ್ಲಿ ಹೇಳ್ಕೋತಾ ಇದ್ರು, ನನ್ನ ಅಭಿಮಾನಿಗಳಿಗೋಸ್ಕರ ನಾನು ಈ ತರ ಸ್ಟಂಟ್ ಅನ್ನ ಮಾಡ್ಬೇಕು, ಈ ತರ ಡ್ಯಾನ್ಸ್ ಅನ್ನ ಮಾಡ್ಬೇಕು ಅಂತ ಹೇಳಿ ಪುನೀತ್ ರಾಜ್ಕುಮಾರ್ ಅವರು ತುಂಬಾ ಕಡೆ ಹೇಳ್ಕೊಂಡಿರೋದನ್ನ ನಾವು ನೋಡಿರ್ತೀವಿ. ಹಾಗೆ ಯಶ್ ಅವರು ಕೂಡ ತಾವು ಈಗ ಒಂದು ರೇಂಜ್ ಅಲ್ಲಿ ಬೆಳೆದ ನಂತರ ಒಂದು ಮಾತನ್ನ ಹೇಳ್ತಾರೆ, ನನ್ನ ಅಭಿಮಾನಿಗಳು ಎಲ್ಲೂ ಕೂಡ ತಲೆ ತಗ್ಸ್ಬಾರ್ದು ಅಂತ ಕೆಲಸಗಳನ್ನ ನಾನು ಮಾಡ್ತೀನಿ, ಮುಂದೆನೂ ಮಾಡ್ಕೊಂತ ಹೋಗ್ತಾ ಇರ್ತೀನಿ ಅಂತಾನು ಕೂಡ ಹೇಳ್ತಾರೆ. ಅದ್ರ ಜೊತೆಗೆ ನನ್ನ ಅಭಿಮಾನಿಗಳಾಗಿರ್ಬೋದು, ಯಾರನ್ನಾಗಿ ಕೆಟ್ಟದಾಗಿ ಮಾತಾಡ್ಸೋದಾಗಿರ್ಬೋದು, ಕೆಟ್ಟದಾಗಿ ಬೈಯೋದಾಗಿರ್ಬೋದು, ಅವ್ರು ನಾನು ಏನೇ ಹೇಳಿದ್ರು ಕೂಡ ನೀವು ಸಮಾಧಾನದಿಂದ ಇರಬೇಕು ಅಂತ ಹೇಳಿ ಒಂದು ಕಿವಿ ಮಾತನ್ನು ಕೂಡ ಯಶ್ ಅವರು ಹೇಳಿರೋದನ್ನ ನಾವು ನೋಡಿರ್ತೀವಿ. ಆದ್ರೆ Darshan ಅವರ ಅಭಿಮಾನಿಗಳಿಗಾಗಿರ್ಬೋದು ಅಥವಾ Darshan ಅವರು ಇನ್ಯಾರಿಗಾರು ತನ್ನ ಜೊತೆಯಲ್ಲಿರುವಂತಹ ವ್ಯಕ್ತಿಗಳಿಗಾಗಿರ್ಬೋದು, ಯಾವತ್ತೂ ಕೂಡ ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಹೇಳಿ ಎಲ್ಲೂ ಕೂಡ ಹೇಳಲಿಲ್ಲ. ಸೊ ತಾವು ಹೇಗೆ ಆಡ್ತೀವೋ ಹಾಗೆ ಆಟಾಡ್ಕೊಂಡಿರ್ಲಿ, ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ, ಅವ್ರು ಸುಮ್ಮನಿದ್ರೆ ನಾವು ಸುಮ್ಮನಿರ್ತೀವಿ, ಅವ್ರು ಸುಮ್ಮನಿಲ್ಲ ಅಂದ್ರೆ ನಾವು ಸುಮ್ಮನೆ ಇರಲ್ಲ ಅಂತ ಹೇಳಿ ತನ್ನ ಅಭಿಮಾನಿಗಳಿಗೆ ಸಪೋರ್ಟ್ ಮಾಡ್ಕೊಂಡೇ ಬಂದ್ರು. ಆದ್ರೆ ಅದನ್ನ ಅತಿಯಾಗಿ ಸಲುಗೆಯಿಂದ ತಗೊಂಡಂತಹ ಅಭಿಮಾನಿಗಳು ತೀರಾ ಕೆಟ್ಟ ಒಂದು ಕೆಳ ಹಂತಕ್ಕೆ ಬಂದು ಬಿಟ್ರು. ಎಂತಹ ಕೆಳ ಹಂತಕ್ಕೆ ಅಂದ್ರೆ, ಒಂದು ಹೆಣ್ಣನ್ನ ಕರ್ನಾಟಕದಲ್ಲಿ ಯಾವ ರೀತಿ ಪೂಜಿಸ್ತೀವಿ, ಹಾಗೆ Darshan ಅವರು ಹಲವಾರು ಸಿನಿಮಾಗಳಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ, ಕರ್ನಾಟಕದ ಬಗ್ಗೆ ಎಷ್ಟು ಗೌರವಯುತವಾಗಿ ಡೈಲಾಗ್ಗಳನ್ನ ಹೊಡಿತಾರೆ, ಅದನ್ನ ಸಂಪೂರ್ಣವಾಗಿ ಮರೆತು ಕೆಟ್ಟ ಕೆಟ್ಟ ಮೆಸೇಜ್ಗಳು, ಆ ಮೆಸೇಜ್ಗಳನ್ನ ನಿಮಗೆ ತೋರ್ಸ್ಲಿಕ್ಕಾಗಲ್ಲ, ಅಷ್ಟು ಕೆಟ್ಟ ಮೆಸೇಜ್ಗಳನ್ನ ಹಾಕಿದ್ರು. ಅಷ್ಟೇ ಅಲ್ಲ, ಈ ರೇಣುಕಾ ಸ್ವಾಮಿ ಅನ್ನೋ ಒಂದು ವಿಚಾರದಲ್ಲಿ ಏನ್ ಬರುತ್ತೆ, ಅವನು ಏನು ಪವಿತ್ರ ಗೌಡ ಅವರಿಗೆ ಕಳಿಸಿದ್ದ ಮೆಸೇಜ್ಗಳು ಅವು ಯಾವೇ ಲೆಕ್ಕನೇ ಅಲ್ಲ. ಇವರ ಅಭಿಮಾನಿಗಳು ಈಗ ಸದ್ಯಕ್ಕೆ ರಮ್ಯಂಗೆ ಕಳಿಸಿರೋದಾಗಿರ್ಬೋದು ಅಥವಾ ಬೇರೆ ಹೀರೋಯಿನ್ಗಳಿಗೆ ಕಳಿಸಿರೋದಾಗಿರ್ಬೋದು, ಅವು ಎಷ್ಟು ಅಸಹ್ಯವಾಗಿದ್ದಾವೆ ಅಂದ್ರೆ ರೇಣುಕಾಸ್ವಾಮಿಯ ಮೆಸೇಜ್ಗಳು ಯಾವ ಲೆಕ್ಕಕ್ಕೆ ಇಲ್ಲ, ಅಷ್ಟು ಅಸಹ್ಯವಾಗಿ ಕಳಿಸಿದ್ದಾರೆ. ಸೊ ರೇಣುಕಾಸ್ವಾಮಿ ಒಬ್ಬ ಕಾಮುಕ ಆಗಿರ್ಬೋದು, ಅವನನ್ನ ಆ ತರ ಒಂದು ಹೊಡೆದು ಸಾಯಿಸಿದ್ದಾರೆ ಯಾರೋ, ಅದು ಕೂಡ ಪ್ರಕರಣ ನಡೀತಾ ಇದೆ. ಅದಕ್ಕೆ Darshan ಅವರ ಹೆಸರು ಕೂಡ ತಗ್ಲಾಕೊಂಡಿದೆ. ಅದರ ತೀರ್ಪನ್ನ ಸುಪ್ರೀಂ ಕೋರ್ಟು ಇನ್ನೇನು ಸ್ವಲ್ಪ ದಿನದಲ್ಲೇ ಕೊಡತ್ತೆ. ಸೊ ಅದನ್ನ ನಾವು ಸೈಡಿಗೆ ಇಟ್ರು ಕೂಡ ರಮ್ಯಾ ಅನ್ನೋ ಒಂದು ನಟಿ ಯಾವುದೇ ಒಂದು ವಿಚಾರಗಳು ಬಂದ್ರೂ ಕೂಡ ತಾನು ಸುಮ್ಮನಿರದೆ ಎಲ್ಲದಕ್ಕೂ ಕೂಡ ರಿಯಾಕ್ಟ್ ಮಾಡುವಂತಹ ಒಂದು ಗುಣವನ್ನ ಬೆಳೆಸ್ಕೊಂಡಿದ್ದಾರೆ. ಯಾಕಂದ್ರೆ ಅವರು ಸಂಸದರಾಗೂ ಕೂಡ ಇದ್ರು. ಸೊ ಅಂತಹ ಒಬ್ಬ ವ್ಯಕ್ತಿ ಈಗ Darshan ಅವರ ಬಗ್ಗೆ ಏನೋ ಮಾತಾಡ್ತಿದ್ದಾರೆ ಅಂತ ಹೇಳಿದಾಗ ಅದರ ಬಗ್ಗೆ ಅವರು ಡೈರೆಕ್ಟ್ ಆಗಿ ದರ್ಶನ್ಗೆ ತಿಳಿಸದೆ ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಎಲ್ಲೋ ಒಂದು ಕಡೆ ಹೇಳಿದಾಗ Darshan ಅಭಿಮಾನಿಗಳು ಇದ್ದಕ್ಕಿದ್ದ ಹಾಗೆ ಅವರ ಮೇಲೆ ಕಿಡಿಕಾರ್ಲಿಕ್ಕೆ ಶುರು ಮಾಡ್ತಾರೆ. ಎಲ್ಲಾ ಸೋಷಿಯಲ್ ಮೀಡಿಯಾಗಳಲ್ಲೂ ಅವರಿಗೆ ಅಸಹ್ಯವಾದಂತಹ ಒಂದು ವಿಡಿಯೋಗಳನ್ನ ಹಾಕ್ಲಿಕ್ಕೆ ಹಾಗೆ ಕಮೆಂಟ್ಗಳನ್ನ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಎಂತೆಂಥ ಕೆಟ್ಟ ಎಡಿಟ್ಗಳನ್ನ ಮಾಡಿದ್ದಾರೆ ಅಂದ್ರೆ ಅಸಹ್ಯ ಆಗ್ಬೇಕು. ಒಂದು ಹೆಣ್ಣು ಮಗಳಿಗೆ ಗೌರವ ಕೊಡೋದು ಕಲ್ತಿಲ್ಲ, ಅಸಹ್ಯವಾಗಿ ಮಾತಾಡ್ತೀರಾ, ಹಾಗೆ ಇನ್ನುಳಿದಂತೆ Darshan ಅವರ ಹೆಸರನ್ನ ಮುನ್ನೆಲೆಗೆ ಬರುವಂತೆ ಮಾಡ್ತೀರಾ. Darshan ಅವರು ಈಗಾಗ್ಲೇ ಸಿಕ್ಕಾಪಟ್ಟೆ ನೆಗೆಟಿವ್ ವಿಚಾರಗಳಿಗಾಗಿ ಮುನ್ನೆಲೆಗೆ ಬಂದ್ಬಿಟ್ಟಿದ್ದಾರೆ. ಇತ್ತೀಚೆಗೆ ನೀವು ನೋಡ್ಬೋದು, ಪ್ರಥಮ್ ಅವರ ಒಂದು ಘಟನೆಯಲ್ಲೂ Darshan ಅವರ ಹೆಸರೇ ಮುಂದೆ ಬಂತು. ಈಗ ರಮ್ಯಾ ಅವರ ಹೆಸರು ಒಂದು ಘಟನೆಯಲ್ಲೂ Darshan ಅವರ ಹೆಸರೇ ಮುಂದೆ ಬರ್ತಾ ಇದೆ. ಇದರಿಂದಾಗಿ Darshan ಅವರು ಏನೂ ಮಾಡದೇ ಇದ್ರು ಕೂಡ ಕೆಟ್ಟವನು ಅಂತ ಹೇಳಿ ಜನಗಳಿಗೆ ಪೋಟ್ರೆ ಆಗ್ತಾ ಹೋಗ್ತಿದ್ದಾರೆ. Darshan ಅವರು ರೇಣುಕಾಸ್ವಾಮಿ ವಿಚಾರದಲ್ಲಿ ಸಿಕ್ಕಾಕೊಂಡಾಗ ಜನಗಳು Darshan ಅವರ ಪರಾನೇ ಮಾತಾಡ್ತಿದ್ರು. ಯಾಕಂದ್ರೆ ರೇಣುಕಾಸ್ವಾಮಿ ಮಾಡಿದ್ದು ತಪ್ಪು, ಅದಕ್ಕೆ ಒಳ್ಳೆಯ ಶಿಕ್ಷೆ ಆಗಿದೆ ಅಂತ ಹೇಳಿ. ಬಟ್ ಅದು ಕಾನೂನಿನ ರೀತಿ ತಪ್ಪು. ಅವ್ನು ಏನೇ ಮಾಡಿದ್ರು ಕೂಡ ಕಾನೂನಿನ ರೀತಿ ಒಂದು ಕ್ರಮ ಜರುಗಿಸ್ಬೇಕಿತ್ತು. ತಾನೇ ಈ ತರ ಮಾಡಿದ್ದು ತಪ್ಪು ಅಂತ ಹೇಳಿ ಕಾನೂನು ಅವರಿಗೆ ಬುದ್ಧಿವಾದಗಳನ್ನ ಹೇಳಿತ್ತು. ಆದ್ರೆ ಅದೇ ರೀತಿ ತನ್ನ ಅಭಿಮಾನಿಗಳು ಮಾಡಿದ್ರು ಕೂಡ Darshan ಅವರು ಎಲ್ಲೂ ಕೂಡ ಆ ರೀತಿ ಕೆಲವರಿಗೆ ಬೈಯಕ್ ಹೋಗ್ಬೇಡಿ, ನನಗೆ ಯಾರೇ ಏನೇ ಅಂದ್ರು ನೀವು ಸುಮ್ಮನಿರಿ, ಜನಗಳಿಗೆ ಎಲ್ಲಾನು ಕೂಡ ಗೊತ್ತಾಗತ್ತೆ ಅಂತ ಹೇಳಿ ಒಂದೇ ಒಂದು ಮಾತನ್ನು ಕೂಡ ಎಲ್ಲೂ ಹೇಳ್ತಿಲ್ಲ. ಸೊ ತನ್ನ ಅಭಿಮಾನಿಗಳಿಗೆ ವಹಿಸ್ಕೊಂಡೇ ಮಾತಾಡ್ತಿದ್ದಾರೆ ಅಂತ ಹೇಳಿ ಎಲ್ಲೋ ಒಂದು ಕಡೆ ಅನಿಸ್ಲಿಕ್ಕೆ ಶುರು ಮಾಡಿದೆ. ನಾನು Darshan ಅವರಿಗೆ ಕೇಳ್ಕೊಳ್ಳೋದು ಒಂದೇ, ತನ್ನ ಅಭಿಮಾನಿಗಳಿಗೆ ದಯವಿಟ್ಟು ತಿಳಿಸಿ, ಯಾವುದೇ ಬೇರೆ ಕಲಾವಿದರಿಗಾಗಿರ್ಬೋದು, ನಟರಿಗಾಗಿರ್ಬೋದು, ಬೇರೆ ವ್ಯಕ್ತಿಗಳಿಗಾಗಿರ್ಬೋದು, ದಯವಿಟ್ಟು ನಿಂದಿಸೋದನ್ನ ನಿಲ್ಲಿಸಬೇಕು ಅಂತ ಹೇಳಿ ನೀವು ಒಂದೇ ಒಂದು ಪೋಸ್ಟ್ ಹಾಕಿದ್ರೆ ಸಾಕು, ಅವ್ರು ಯಾರೂ ಕೂಡ ಈ ರೀತಿ ಘಟನೆಗಳನ್ನ ಮಾಡೋದೇ ಇಲ್ಲ. ಅವ್ರು ಏನೇ ಮಾಡಿದ್ರು ಕೂಡ ನೀವು ಸುಮ್ಮನಿರೋದ್ರಿಂದಾಗಿ ಇವತ್ತು ಅವರು ಹುಚ್ಚರಂತೆ, ಎಂಥ ಕಾಮುಕರಂತೆ ವರ್ತನೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ನಿಮ್ಮ ಅಪ್ಪಟ ಅಭಿಮಾನಿಗಳಿಗೆ ತೀರಾ ಬೇಸರ ಉಂಟಾಗಿದೆ. ನಿಮ್ಮ ಅಪ್ಪಟ ಅಭಿಮಾನಿಗಳು ಕೂಡ ಇವತ್ತು ಅವರ ವಿರುದ್ಧವೇ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಸೊ ಅಂತಹ ಘಟನೆಗಳನ್ನು ತರ್ಲಿಕ್ಕೆ ಹೋಗ್ಬೇಡಿ. Darshan ಅವರಿಗೆ ಇರುವಂತಹ ಮರ್ಯಾದೆಯನ್ನ ದಯವಿಟ್ಟು ಕಾಪಾಡಿ. ಯಾಕಂದ್ರೆ Darshan ಅವರು ಈ ಒಂದು ಹೆಸರನ್ನ ಗಳಿಸ್ಲಿಕ್ಕೆ ಒಂದು ಎರಡು ದಿನಗಳಿಂದ ಪ್ರಯತ್ನ ಪಟ್ಟಿರೋದಲ್ಲ, ಸತತ 20 ವರ್ಷಗಳಿಂದ ತಾನು ಜೀರೋ ಇಂದ ಹೀರೋ ಆಗಿರುವಂತಹ ವ್ಯಕ್ತಿ. ಬಟ್ ಇವತ್ತು ಅವರಿಗೆ ಅಹಂಕಾರ ಇದೆ, ದರ್ಪ ಇದೆ, ಹಣ ಇದೆ, ಕಾಸಿದೆ ಅಂತ ಹೇಳಿ ತುಂಬಾ ಜನ ಕೆಟ್ಟದಾಗಿ ಮಾತಾಡ್ಲಿಕ್ಕೆ ಕಾರಣ ನೀವು ಅಭಿಮಾನಿಗಳು. ಸೊ ತುಂಬಾ ಜನ Darshan ಅವರಿಗೆ ಒಳ್ಳೆಯ ಅಭಿಮಾನಿಗಳಿದ್ದಾರೆ. ಸೊ ತಮ್ಮ ಕರ್ನಾಟಕದಲ್ಲಿ ಬಂದ್ರೆ ದರ್ಶನ್ಗೆ ಇರುವಂತಹ ಅಭಿಮಾನಿ ಬೇಸ್ ಯಾರಿಗೂ ಕೂಡ ಇಲ್ಲ. ಯಾಕಂದ್ರೆ ನಾವು ಒಂದು ಆಟೋದಲ್ಲಿ ನೋಡಿರ್ಬೋದು, ಒಂದು ಪೋಸ್ಟರ್ ಅಲ್ಲಿ ನೋಡಿರ್ಬೋದು, ಮತ್ತೊಂದ್ರಲ್ಲಿ ನೋಡಿರ್ಬೋದು, Darshan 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 ಎಲ್ಲಿ ನೋಡಿದ್ರು Darshan ಇರ್ತದೆ. ಬಟ್ ಆ ಹೆಸರನ್ನ ಅಳಿಸ್ಲಿಕ್ಕೋಸ್ಕರ ಅಂತಾನೆ ಫೇಕ್ ಗ್ರೂಪ್ಗಳನ್ನು ಮಾಡ್ಕೊಂಡಿದ್ರು ಅಥವಾ ನಿಜವಾದ ಅಭಿಮಾನಿಗಳು ನೀವು ದೇವರಾಣೆ ನಮಗೆ ಗೊತ್ತಾಗ್ತಿಲ್ಲ. ಬಟ್ ತೀರಾ ಅವರ ಹೆಸರಿಗೆ ಮಸಿ ಬಳಿಯುವಂತಹ ಕೆಲಸಗಳನ್ನ ಮಾಡ್ತಿದ್ದೀರಾ. ದಯವಿಟ್ಟು ಇದನ್ನ ನಿಲ್ಲಿಸಿ. ಯಾಕಂದ್ರೆ ನೀವು ಮಾಡುವಂತಹ ಕಚಡ ಕೆಲಸಗಳಿಗೆ Darshan ಅವರ ಹೆಸರು ಮುನ್ನೆಲೆಗೆ ಬಂದು ಅವರ ಫ್ಯಾಮಿಲಿ, ಅವರ ಮಗ, ಅವರ ಅಮ್ಮ, ಅವರ ಇಡೀ ಫ್ಯಾಮಿಲಿನೇ ಬಂದು ಬೇರೆ ನಟರಾಗಿರ್ಬೋದು, ಬೇರೆ ನಟಿಯರಾಗಿರ್ಬೋದು, ಅವರ ಫ್ಯಾನ್ಸ್ಗಳು ಅವರನ್ನು ಕೂಡ ಅಸಹ್ಯವಾಗಿ ತೋರಿಸ್ಲಿಕ್ಕೆ ಶುರು ಮಾಡಿದ್ದಾರೆ. ಸೊ ನೀವೆಲ್ರಿಗೂ ಕೂಡ ಗೊತ್ತಿರ್ಬೋದು, ದರ್ಶನ್ಗೆ ಆಪೋಸಿಟ್ ಆಗಿ ಇರುವಂತಹ ನಟರೊಬ್ಬರಿದ್ದಾರೆ. ಅವರ ಅಭಿಮಾನಿಗಳು ಇವರ ಫೋಟೋವನ್ನ ತೆಗೆದು ಹೆಣ್ಣಾಗಿ ತೋರಿಸೋದು, ಅವರ ಫೋಟೋವನ್ನ ತೆಗೆದು ಇವರು ಹೆಣ್ಣಾಗಿ ತೋರಿಸೋದು, ಅಥವಾ ತೃತೀಯ ಲಿಂಗಿಗಳಂತೆ ತೋರಿಸೋದು, ಇಂತಹ ಅಸಹ್ಯ ಘಟನೆಗಳು ಎಕ್ಸ್ ಖಾತೆಯಲ್ಲಿ ನಡೀತಾ ಹೋಗ್ತಾ ಇದೆ. ಇವುಗಳನ್ನ ಆದಷ್ಟು ಬೇಗ ನಿಲ್ಲಿಸಲೇಬೇಕು. ಯಾಕಂದ್ರೆ ನಿಮಗೆ ಗೊತ್ತಿರಲಿ, ಇನ್ನೊಂದು ವಿಚಾರ ನಾನು ಹೇಳ್ತೀನಿ. ರೇಣುಕಾ ಸ್ವಾಮಿ ಒಂದು ವಿಚಾರವಾಗಿ ದರ್ಶನ್ ಅವರ ಬಗ್ಗೆ ತುಂಬಾ ಜನ ನೀವು ಈಗಾಗಲೇ ಒಂದು ತೀರ್ಪನ್ನ ಕೊಟ್ಟೇ ಬಿಟ್ಟಿದ್ದೀರಾ. ದರ್ಶನ್ ಅವರ ಬಗ್ಗೆ ತೀರ್ಪು ಕೊಡ್ಲಿಕ್ಕೆ ನೀವೆಲ್ಲ ಯಾರು ಅಂತ ಹೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ದರ್ಶನ್ ಅವರು ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗುತ್ತೆ. ಅದಕ್ಕೂ ಮೊದಲು ಅವರಿಗೆ ಈಗಾಗಲೇ ನಮ್ಮ ಹೈಕೋರ್ಟ್ ಬೇಲನ್ನ ಕೊಟ್ಟಿದೆ, ಸುಪ್ರೀಂ ಕೋರ್ಟ್ ಅಲ್ಲಿ ಇದರ ತನಿಖೆಯನ್ನು ನಡೀತಿದೆ, ಅವರ ಬೇಲನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ. ಬಟ್ ಅದಕ್ಕೂ ಮೊದಲೇನೆ ನೀವು ಇನ್ನು 5-6 ದಿನಗಳ ಕಾಲ ಅವಕಾಶ ಇದೆ ದರ್ಶನ್ ಅವರ ಬೇಲನ್ನ ರದ್ದು ಮಾಡಬೇಕೋ ಇಲ್ಲ ಅಂತ ಹೇಳಿ. ಅದಕ್ಕೂ ಮೊದಲು ಎಲ್ಲರೂ ಕೂಡ ನಿಮ್ಮ ತಮ್ಲೈನ್ಗಳನ್ನ ಹಾಕೊಂಡು ದರ್ಶನ್ಗೆ ಜೈಲು ಫಿಕ್ಸ್ ಅಂತ ಹೇಳಿ ನೀವೇ ಹೇಳ್ತಿದ್ದೀರಾ. ಸೊ ಇಲ್ಲಿಗೆ ನೀವು ಕೋರ್ಟಿಗಾಗಿರ್ಬೋದು, ನ್ಯಾಯಾಲಯಕ್ಕಾಗಿರ್ಬೋದು ಏನು ಕೂಡ ಮರ್ಯಾದೆಗಳನ್ನ ಕೊಡ್ತಾ ಇಲ್ಲ. ಇದನ್ನ ವಿಚಾರವಾಗಿ ದರ್ಶನ ವಿಚಾರ ಅಂತ ಬಂದ್ರೆ ಮೀಡಿಯಾಗಳು ಕೂಡ ಅಷ್ಟೇ ಹರಿದು ತಿನ್ನುವಂತ ಕೆಲಸಗಳನ್ನ ಮಾಡ್ತೀರಾ. ದರ್ಶನ್ ಏನೋ ಒಂದು ಯಾವುದೋ ಒಂದು ಟೈಮ್ನಲ್ಲಿ ನಿಮಗೆಲ್ರಿಗೂ ಕೂಡ ಬೈದಿರ್ಬೋದು, ಬಟ್ ಅದರಂತೆ ಅವರಂತೆಯೇ ನೀವು ಕೂಡ ಮಾಡಕ್ ಹೋದ್ರೆ ನಿಮಗೂ ಅವರಿಗೂ ಯಾವುದೇ ವ್ಯತ್ಯಾಸಗಳಿರೋದಿಲ್ಲ. ಸೊ ಅವರು ಒಂದು ಬಾರಿ ಮಾಡಿದ್ದನ್ನ ನೀವು ವರ್ಷ ಪೂರ್ತಿ ಮಾಡ್ಕೊಂಡು ಹೋಗ್ತಿದ್ದೀರಾ. ಈ ಒಂದು ವಿಚಾರವನ್ನ ನೀವು ನೆನಪಲ್ಲಿ ಇಟ್ಕೋಬೇಕು. ತಾವು ಮೀಡಿಯಾಗಳಿದ್ದೀರಾ, ನಿಮಗೂ ಆದಂತಹ ಒಂದು ಯೋಜನೆ ಇರ್ತದೆ, ನಿಮಗೂ ಒಂದು ಕಟ್ಟುಪಾಡು ಅನ್ನೋದು ಇರ್ತದೆ. ಅದನ್ನು ದಾಟ್ಬಿಟ್ಟು ಹೊರಗಡೆ ಹೋಗಬೇಡಿ ದಯವಿಟ್ಟು. ಯಾವುದೇ ವ್ಯಕ್ತಿ ಆಗ್ಲಿ, ಯಾವುದೇ ನಟ ಆಗಿರ್ಲಿ, ಅವರಿಗೊಂದು ಮರ್ಯಾದೆಯನ್ನ ಕೊಡಿ. ಯಾಕಂದ್ರೆ ಕಲೆ ಎಲ್ರಿಗೂ ಕೂಡ ಒಲಿಯೋದಿಲ್ಲ, ಕಲೆ ಯಾರಪ್ಪನ ಸೊತ್ತುನೂ ಕೂಡ ಅಲ್ಲ, ಅದು ಯಾರಿಗೆ ಒಲಿಬೇಕೋ ಅವರಿಗೆ ಒಲಿತದೆ. ಅದನ್ನ ತಾವು ಎತ್ಕೊಂಡು ಮುದ್ದಾಡ್ಕೊಂಡು ಹೋದ್ರೆ ಯಾವ ಲೆವೆಲಿಗೆ ದಾಟ್ಬೇಕೋ ಆ ಲೆವೆಲಿಗೆ ದಾಟ್ತಾರೆ. ಬಟ್ ದರ್ಪವನ್ನ ತೋರಿಸಿದ್ರೆ ಹಾಕಿ ಕೆಳಗೆ ಹಾಕಿ ತುಳಿದು ಹಾಕುವಂತಹ ಕಲಾ ಸರಸ್ವತಿನೂ ಕೂಡ ನೀವು ನೋಡ್ಬೇಕಾಗತ್ತೆ. ದಯವಿಟ್ಟು ದರ್ಶನ್ ವಿಚಾರವಾಗಿರ್ಬೋದು ಅಥವಾ ಬೇರೆ ವಿಚಾರವಾಗಿರ್ಬೋದು, ನಿಮಗೆ ಗೊತ್ತಿಲ್ಲದೆ ಅಥವಾ ಈ ಅಭಿಮಾನಿಗಳು ಕಚಡ ಕೆಲಸಗಳನ್ನ ಮಾಡೋದನ್ನ ನಿಲ್ಲಿಸಿ ದರ್ಶನ್ಗೆ ಮರ್ಯಾದೆ ಕೊಡೋದನ್ನ ಕಲೀರಿ.